ಪೌರ ಕಾರ್ಮಿಕರ ಹಾಗೂ ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಪರ ಹೋರಾಟಗಾರ ಜಿ.ನಾಗೇಂದ್ರ ಅವರಿಗೆ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ. ಎ.ಜೆ.ಇಂಟರ್ ನ್ಯಾಷನಲ್ ಹೋಟೆಲ್ ಸಭಾಂಗಣದಲ್ಲಿ Bharat Virtual for Peace and Education, United Nations Organisation Geneva ಸಹಯೋಗದಲ್ಲಿ ಪೌರ ಕಾರ್ಮಿಕರು, ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಅವರ ಪರ ನ್ಯಾಯಯುತ ಹೋರಾಟ ಮಾಡ್ತಿರುವ ಸಫಾಯಿ ಕರ್ಮಚಾರಿ ಆಂದೋಲನ್ ಸಂಚಾಲಕರಾದ ಜಿ.ನಾಗೇಂದ್ರ ಅವರಿಗೆ ಗೌರವ ಡಾಕ್ಟರೇಟ್ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಇದೇ ಸಂದರ್ಭದಲ್ಲಿ ಜಿ.ನಾಗೇಂದ್ರ ಅವರು ಮಾತನಾಡಿ, ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ಅವರ ಆದರ್ಶ ಸಿದ್ಧಾಂತ ಮಾರ್ಗದರ್ಶನದಲ್ಲಿ ಕಳೆದ ಇಪ್ಪತ್ತು ವರ್ಷಗಳಿಂದ ಪೌರ ಕಾರ್ಮಿಕರು ಮತ್ತು ಮ್ಯಾನ್ಯುಯಲ್ ಸ್ಕ್ಯಾವೆಂಜರ್ಸ್ ಅವರಿಗೆ ಸಿಗಬೇಕಾದ ಸಮಾನ ವೇತನ ಮತ್ತು ವೈದ್ಯಕೀಯ ಸೌಲಭ್ಯ ಹಾಗೂ ವಸತಿ ಸೌಲಭ್ಯ, ಸೇವಾ ಭದ್ರತೆಗಾಗಿ ಸತತವಾಗಿ ಹೋರಾಟ ಮಾಡ್ತಿದ್ದೇನೆ.
ಡಾಕ್ಟರೇಟ್ ಅವಾರ್ಡ್ ನೀಡಿದ್ದಾರೆ, ನಿಮಗೆ ಏನು ಅನ್ನಿಸ್ತಾ ಇದೆ ಸರ್?
ಸರ್, ಜೈ ಭೀಮ್. ನಾನು ಮಾಡಿರೋದು ಹನ್ನೆರಡು ವರ್ಷಗಳಿಂದ ಈ ಸಂಸ್ಥೆರು ಡಾಕ್ಟ್ರೇಟ್ ಕೂಡ ಕೊಟ್ಬಿಟ್ಟವ್ರೆ ಸರ್. ಇದಕ್ಕೂ ಮುಂಚೆನೇ ವರ್ಲ್ಡ್ ಆಫ್ ರೆಕಾರ್ಡ್ ಅಂತ ಒಂದು ಕೊಟ್ಟರು, ಸುಭಾಷ್ ಚಂದ್ರ ಬೋಸದು ಕೊಟ್ಟರು, ಈಗ ಡಾಕ್ಟ್ರೇಟ್ ಅಂತ ಇದೊಂದು ಕೊಟ್ಟವ್ರೆ. ನಾನು ಡಾಕ್ಟ್ರು ಓದಿಲ್ಲ, ಇದೊಂದು ಡಾಕ್ಟರ್ ಅಂತ ಕೊಟ್ಟಿದ್ದಾರಲ್ಲ, ನಾನು ಏನು ಸಾಧನೆ ಮಾಡ್ತಾ ಇದ್ದೀನೋ ಅಂತ ನನಗೆ ಈಗ ಗೊತ್ತಾಗ್ತಾ ಇದೆ. ಈ ಸಾಧನೆಯಲ್ಲಿ ಇನ್ನೂ ಹೆಚ್ಚಾಗಿ ಮಾಡಬೇಕು, ಇದರ ನಾನು ಮಾಡೋ ಸಾಧನೆಯನ್ನು ಜನಗಳಿಗೆ ತಿಳಿಸ್ಬೇಕು ಇದಂತ ನಾನು ಈ ಡಾಕ್ಟ್ರೇಟ್ಗೆ ತಗೊಂಡ್ಮೇಲೆ ನನಗೆ ಇದ್ರ ಮೇಲೆ ಕೂಡ ಇನ್ನೂ ಹೆಚ್ಚಾಗಿ ಒಂದು ವಿಷಯವನ್ನು ಇನ್ನೂ ನನಗೆ ಸೊ ಇದು ಮಾಡಬೇಕು ಅಂತ ನನ್ನ ಮನಸ್ಸಲ್ಲಿ ಇದೆ ಸರ್ ಈಗ.
ಇವತ್ತು ಸಮಾಜ ಸೇವೆ ಮತ್ತು ಸಫಾಯಿ ಕರ್ಮಚಾರಿಗಳಿಗೆ ಅನೇಕ ವರ್ಷಗಳಿಂದ ಹೋರಾಟ ಮಾಡ್ತಾ ಇದ್ದೀರಾ. ಹೋರಾಟ ಮಾಡಲಿಕ್ಕೆ ಪ್ರತಿಫಲವಾಗಿ ಇವತ್ತು ಡಾಕ್ಟರೇಟ್ ಸಿಗ್ತಾ?
ಸರ್, ಅದನ್ನು ಅಂದ್ಕೊತೀನಿ ಸರ್. ಪ್ರತಿಫಲ ಸಿಕ್ಕಿದೆ ಅಂತಲೂ ಕೂಡ ನಾನು ಅನ್ಕೊಳ್ಳೋದಿಲ್ಲ. ಡಾಕ್ಟ್ರೇಟ್ ಬಂದಿದೆಯಲ್ಲ, ಇದಕ್ಕಾದರೂ ನಾನು ಇನ್ಮೇಲೆ ಇನ್ನೂ ಓದಿಸ್ಬಿಟ್ಟು ಪ್ರೆಸಿಡೆಂಟ್ ಆಗಲಿ, ನಮ್ಮ ಪ್ರಧಾನಮಂತ್ರಿ ಆಗಲಿ, ಸುಪ್ರೀಂ ಕೋರ್ಟ್ಗೆ ನಾನು ಮುಖ್ಯವಾಗಿ ಧನ್ಯವಾದಗಳು ಹೇಳ್ಬೇಕಾದ್ರೆ, ನನಗೆ ಡಾಕ್ಟ್ರೇಟ್ಗಿಂತ ಸರ್ ಆ ಬರೋ ಸಫಾಯಿ ಕರ್ಮಚಾರಿಗಳು ಬರೋ ಸೌಲಭ್ಯಗಳು ಸರಿಸಮಾನವಾಗಿ ಕೊಡ್ಸೋ ತನಕ ನನಗೆ ಈ ಡಾಕ್ಟ್ರೇಟು, ಸುಭಾಷ್ ಚಂದ್ರ ಬೋಸು ಮತ್ತು ವರ್ಲ್ಡ್ ಆಫ್ ರೆಕಾರ್ಡ್ ಸಿಕ್ಕಿದೆಯಲ್ಲ, ಅದಕ್ಕೆ ನಾನು ಗೌರವಿಸ್ತೀನಿ ಅನ್ನೋ ಕಾರಣಕ್ಕೆ ಆ ಸಮಾನವಾಗಿ ಅವ್ರಿಗೆ ಕೊಡ್ಸೋ ಸೌಲಭ್ಯಗಳು ಸರಿಸಮಾನ ಕೊಟ್ರೇನೆ ಇದಕ್ಕೂ ಸರಿಸಮಾನ ಆಗೋದು. ಇಲ್ಲಿದೆ ಸರಿಸಮಾನ ಆಗೋದಿಲ್ಲ ಸರ್ ಇದಕ್ಕೆ.
ಸರ್, ಇವತ್ತು ದೊಡ್ಡ ಜವಾಬ್ದಾರಿ ದೊಡ್ಡ ಜವಾಬ್ದಾರಿ ಅಂದರೆ ಡಾಕ್ಟರೇಟ್ ಅನ್ನು ಕೊಟ್ಟರೆ ಒಂದು ದೊಡ್ಡ ಜವಾಬ್ದಾರಿ ನೀಡಿದ್ದಾರೆ.
ನಾ
ಆ ಸಂಸ್ಥೆಗೆ ಏನು ಹೇಳ್ತೀರಿ?
ಸಂಸ್ಥೆಗೆ ನಾನು ಹೇಳ್ತಾ ಇದ್ದೀನಿ ಸರ್, ನಾನು ಕೊಟ್ಟಿರೋದು ಡಾಕ್ಟರೇಟ್ ಅಂತ ಕೊಟ್ಟವ್ರೆ, ಅವ್ರಿಗೂ ನನ್ನ ಪ- ಅಭಿನಂದನೆಗಳು ಹೇಳ್ತೀನಿ. ಸಂಸ್ಥೆಗೆ ನಾನು ಹೇಳ್ತಾ ಇದ್ದೀನಿ ಸರ್, ಈ ಸಂಸ್ಥೆಗೆ ಮುಂದುವರ್ಸ್ಕೊಂಡು ಹೋಗೋಕ್ಕೆ ನಾನು ಇನ್ನೂ ಪ್ರೋತ್ಸಾಹ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಸರ್. ನನ್ನ ಪ್ರೋತ್ಸಾಹದಲ್ಲಿ ಪ್ರತಿಯೊಬ್ಬರಿಗೂ ನ್ಯಾಯ ಸಿಗಬೇಕು ಅಂತ ನನ್ನ ಆಸೆ ಸರ್.